ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೆ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಶ್ರೀಮನ್ಮಹಾಭಾರತದ ವಿರಾಟ ಪರ್ವದಲ್ಲಿ ಕ್ರಮವಾಗಿ ವಿರಾಟ ನಗರಕ್ಕೆ ಧರ್ಮರಾಜ ಕಂಕನಾಗಿ, ಬಲಲ ಎಂಬುದಾಗಿ ಅಡಿಗೆಯವನಾಗಿ ಭೀಮಸೇನ ದೇವರು, ಬೃಹನ್ನಲೆಯಾಗಿ ಅರ್ಜುನ, ತಂತ್ರಿಪಾಲ ಎಂಬುದಾಗಿ ಅಶ್ವ ಪಾಲಕನಾಗಿ ನಕುಲ ಹಾಗೂ ಸಹದೇವ ತಂತ್ರಿಪಾಲ, ಗ್ರಂಥಿಕ ಎನ್ನುವ ನಾಮದಿಂದ ಏನಂತಾರೆ ಸಹ ನಕುಲ, ಹೀಗೆ ಅಶ್ವಪಾಲಕ ಹಾಗೂ ಗೋ ಗ್ರಂಥಿಪಾಲ ಎಂಬುದಾಗಿ ಈ ನಾಲ್ಕು ಜನ ಐದು ಜನ ಕ್ರಮವಾಗಿ ಪ್ರವೇಶವನ್ನು ಮಾಡ್ತಾರೆ. ಅದನ್ನು ನಾವು ಕಳೆದ ಬಾರಿ ವಿಸ್ತಾರವಾಗಿ ನಾವು ಕೇಳಿದ್ದೇವೆ. ಈಗ ದ್ರೌಪದಿ ತಾನು ಪ್ರವೇಶವನ್ನು ಮಾಡಬೇಕು. ತತಃ ಕೃಷ್ಣ ಸುಕೇಶೀ ಸಾ ದರ್ಶನೀಯ ಶುಚಿಸ್ಮಿತ ವೇಣೀಕೇಶಾನ್ ಸಮುಕ್ಷಿಪ್ಯ ಪೀನ ವೃತ್ತಕುಚ ಶುಭ. ಆಗ ದ್ರೌಪದಿ ಪರಮ ಮಂಗಲಮಯಳಾದ ಮೂವತ್ತೆರಡು ಸುಲಕ್ಷಣಗಳಿಂದ ಯುಕ್ತಳಾದ ಶುಚಿಸ್ಮಿತ ಮಂದಸ್ಮಿತಳಿಂದ ಮಂದಸ್ಮಿತಳಾದ ಆ ದ್ರೌಪದಿ ವಾಸಶ್ಚ ಪರಿಧಾಯೈಕಂ ಒಂದು ಹೊಚ್ಚಿಕೊಂಡಿದ್ದಾಳೆ ಪರಿಧಾಯ ಸುಮಲಿನಂ ಮಹತ, ಆ ಬಟ್ಟೆಯೂ ಕೂಡ ಹೊದ್ದ ಬಟ್ಟೆಯೂ ಕೂಡ ತುಂಬ ಕೊಳಕಾಗಿದೆ. ಸೈರಂಧ್ರಿಯ ವೇಷವನ್ನು ಧಾರಣವನ್ನು ಮಾಡಿಕೊಂಡು ಊರಿನೊಳಗೆ ಓಡಾಡ್ತಾ ಇದ್ದಾಳೆ. ತಮ್ನರ ಪರಿಧಾವಂತ ಸ್ತ್ರೀಯಶ್ಚ ಸಮುಪದ್ರವನ್, ಮುಖ ನೋಡುವುದಕ್ಕೆ ಸುಂದರಿ, ಅಪ್ರತಿಮ ಚಲುವೆ, ಮೇಲಿನ ವಾತಾವರಣವೇನಿದೆ ಹೊಲಸಿದೆ, ಹಾಗಾಗಿ ಹೇಗಾದರೂ ಮಾಡಿ ಇವಳನ್ನು ಏನಾದರೂ ಮಾಡಿ ಪಟಾಯಿಸಬೇಕು ಅಂತೇಳಿ ಅನೇಕ ಗಂಡು ಪೋಲಿ ಹುಡುಗರು ದ್ರೌಪದಿಯಿಂದ ಬೆನ್ನ ಹತ್ತಿದ್ದಾರೆ. ಏನು ಕಷ್ಟದ ಪರಿಸ್ಥಿತಿಗಳಿದೆ ನೋಡಿ. ಈ ಯಾವ ಕಷ್ಟಗಳು ನಮಗೆ ಕಷ್ಟವನ್ನಿಸುತ್ತೆ, ಇದು ಪಾಂಡವರಿಗೆ ಕಷ್ಟವಲ್ಲ. ಈ ತರಹದ ಕಷ್ಟಗಳೇನಿದೆ ಇದು ಪಾಂಡವರಿಗೆ ಮೋಕ್ಷದೊಳಗೆ ಸುಖೋನ್ನತಿಯನ್ನು ತಂದುಕೊಡುವಂತಹದ್ದೇ. ಇದೊಂದು ಇದು ವಿಷ್ಣುವಿನ ಸೇವೆ, ಇದು ವಿಷ್ಣುವಿನ ಆಜ್ಞೆ ಎಂಬುದಾಗಿ ಅವರು ನಡೆದುಕೊಳ್ತಾರೆ. ಅದರೊಳಗೂ ಭೀಮದೇವ ಭೀಮಸೇನ ದೇವರಾಗಲಿ ದ್ರೌಪದಿಯಾಗರಾಗಲಿ ನೇರವಾಗಿ ದೇವರ ಆಜ್ಞೆಯಂತೆ ಅವರು ನಡೆದುಕೊಳ್ತಾರೆ. ಆದ್ದರಿಂದಾಗಿ ಅವರು ಈ ಅನುಭವಿಸಿದ ಈ ಎಲ್ಲ ಪರಿಸ್ಥಿತಿಗಳು ಕೂಡ ಮೋಕ್ಷದೊಳಗೆ ಭಾರೀ ಆನಂದವನ್ನೇ ಉಂಟು ಮಾಡುವಂತಹದ್ದು. ನಮ್ಮ ಸಾಮಾನ್ಯ ದೃಷ್ಟಿಯಲ್ಲಿರುವ ನಮಗೆ ಬಹಳ ದುಃಖವನ್ನಿಸುತ್ತೆ, ಬಹಳ ಖೇದವನ್ನಿಸುತ್ತೆ, ಏನಿದು?
ಆ ಪೃಚ್ಛಂಸ್ತೆ ತಾಂ ದೃಷ್ಟ್ವಾ ಕಾ ತ್ವಂ ಕಿಂ ಚಿಕೀರ್ಷಸಿ. ಎಲ್ಲರೂ ಕೇಳ್ತಾ ಇದ್ದಾರೆ, ಯಾರು ನೀನು, ಏನ್ ಮಾಡ್ಲಿಕ್ಕೆ ಬಂದಿ, ಎಲ್ಲಿ ಕಾಣಿಸೇ ಇಲ್ಲಲ್ಲ ಇಷ್ಟು ದಿವಸ, ಇಲ್ಲಿ ಬಾ, ನಮ್ಮನೆಗೆ ಬಾ, ಊಟಕ್ಕೆ ಹಾಕ್ತೀವಿ ಅಂತ ಅನೇಕರು ಮಾತನಾಡ್ತಾ ಇದ್ದಾರೆ. ನಶ್ರತ್ತಸ್ಯ ರೂಪೇಣ ವೇಷೇಣ ಶ್ಲಕ್ಷ್ಣ ಯಾಚ ಗಿರಾ ತಥಾ ನಶ್ರದ್ಧದಾನಾಸ್ತಾಂ ದೇವೀಂ ಅನ್ನ ಹೇತೋರುಪಸ್ಥಿತಾಂ. ಅಷ್ಟರೊಳಗೆ ಕೆಲವು ಬುದ್ಧಿವಂತರು ಅವಳ ರೂಪ, ಅವಳ ಗಾಂಭೀರ್ಯ, ಅವಳ ನಡಿಗೆ, ಅವಳ ಸೌಷ್ಠವ, ಅವಳ ಲಾವಣ್ಯ ಇವುಗಳನ್ನು ನೋಡಿ ಇವಳು ಭಿಕ್ಷುಕಿ ಅಲ್ಲ ಅಂತ ಕೆಲವರು ಊಹೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಅಂತ ಇದ್ದಾರೆ ಇವಳು ಭಿಕ್ಷುಕಿ ಅಂತ ವಿಚಾರವನ್ನು ಮಾಡ್ತಾ ಇದ್ದಾರೆ. ಇಷ್ಟಾಗ್ತಾ ಇರುವಾಗ ಕೇಕೆಯ ದೇಶದ ರಾಜನ ಮಗಳಾದ ಸುಧೇಷ್ಣೆ, ವಿರಾಟ ರಾಜನ ಮಡದಿಯಾದ ಸುಧೇಷ್ಣೆ ಮೇಲಿನಿಂದ ನೋಡ್ತಾಳೆ. ಸ್ತ್ರೀಭಿಶ್ಚ ಪುರುಷೈಶ್ಚಾಪಿ ಸರ್ವತಃ ಪರಿವಾರಿತಂ. ಸ್ತ್ರೀಯರು ಅನೇಕರು ಬೆನ್ನತ್ತಿದ್ದಾರೆ, ಪುರುಷರು ಅನೇಕರು ಬೆನ್ನತ್ತಿದ್ದಾರೆ. ಮಧ್ಯದೊಳಗೆ ದ್ರೌಪದಿ ಗಡಿಬಿಡಿಯಿಂದ ಗೊಂದಲದೊಳಗೆ ಹೋಗ್ತಾ ಇದ್ದಾಳೆ. ಅವಳನ್ನು ಮೇಲಿನಿಂದ ನೋಡಿದ ವಿರಾಟ ರಾಜನ ಹೆಂಡತಿ ಅರ್ಥಾತ್ ಸುದೇಷ್ಣೆಗೆ ಸ್ವಲ್ಪ ಟೆನ್ಷನ್ ಆಯ್ತು. ರೂಪ ನೋಡಿದ್ಲು, ಅವಳು ಪ್ರಚಂಡ ಬುದ್ಧಿವಂತಳು ಮಹಾರಾಣಿ. ರೂಪ ಅವಳ ನಡುಗೆ ನೋಡಿದ್ಲು, ಇದು ರಾಣಿಯ ನಡುಗೆ ಇದೆ, ಅಪ್ರತಿಮ ರೂಪವಿದೆ, ಆದರೂ ಮಲಿನವಾದ ವೇಷವಿದೆ. ಏ ಕರೆದುಕೊಂಡು ಬನ್ನಿ. ಯದಾ ದೃಷ್ಟ ಮಯಾ ಸಾಧ್ವಿ ಕಂಪತೆ ಮೇ ಮನಸ್ತದ. ಆ ದ್ರೌಪದಿಯನ್ನು ನೋಡಿದಾಗ ಸುದೇಷ್ಣೆಯ ಮನಸ್ಸು ನಡುಗಿತಂತೆ. ಅಪ್ರ ಆ ರೀತಿಯಾದ ಅಪ್ರತಿಮವಾದ ಅವಳ ನಡಿಗೆ, ಅವಳ ಗಾಂಭೀರ್ಯವಿತ್ತು. ಅದನ್ನು ನೋಡಿ ಸುದೇಷ್ಣೆ ಹೇಳ್ತಾಳೆ, ಅವಳು ಯಾರು, ಅವಳು ನೋಡ್ಬೇಕು, ನಾನು ಕರೆದುಕೊಂಡು ಬನ್ನಿ ಅಂತ ಹೇಳಿದಾಗ ಅನೇಕರು ಓಡಿ ಹೋಗಿ ಹೇಳ್ತಾರೆ, ಭದ್ರೇ ತ್ವಾಂ ದ್ರಷ್ಟುಮಿಚ್ಛಂತಿ ಸುದಾಷ್ಣ್ಯ ಹಮ್ಯಭೂತಲೆ. ಮೇಲೆ ಸುದೇಷ್ಣೆ ನಿನ್ನ ನೋಡಿ ಕರಿತಾ ಇದ್ದಾಳೆ, ನಿನ್ನ ನೋಡ್ಬೇಕು ಅಂತೆ, ಬೇಗನೆ ಬರ್ತೀಯಾ? ಅವಳಿಗೂ ಅದೇ ಬೇಕಾಗಿತ್ತು, ಆದ್ದರಿಂದಾಗಿ ಹೋಗ್ತಾಳೆ. ಶುಭ್ರೂಂ ಸುಕೇಶೀಂ ಸುಶ್ರೋಣೀಂ ಕುಬ್ಜ ನಾಮ ಅನವಧ್ಯಗಾಂ ಬಹುಪುಷ್ಪೋಪಕಿರಣಾಯಾಂ ಭೂಮ್ಯಾಂ ವೇದಿಮಿವಾಧ್ವರೆ ಶ್ರೀಮತೀಂ ರಾಜಪುತ್ರೀಣಾಂ ಶತೇನ ಪರಿವಾರಿತಾಂ ತಾಸ್ಸರ್ವಾ ದ್ರೌಪದೀಂ ದೃಷ್ಟ್ವಾ ಸಂತಪ್ತ ಪರಮಂಗನಾಃ. ದ್ರೌಪದಿ ಸಭಾಭವ ಅಂದ್ರೆ ಇಷ್ಟೊತ್ತು ಗಲ್ಲಿ ಮಂದಿಯ ಮಧ್ಯದೊಳಗೆ ಇದ್ಲು. ಹಾಗಾಗಿ ಅವರು ತಮ್ಮ ವಿಚಾರದೊಳಗೆ, ತಮ್ಮ ದೃಷ್ಟಿಕೋನದೊಳಗೆ ದ್ರೌಪದಿಯ ಜೊತೆಗೆ ವ್ಯವಹಾರವನ್ನು ಮಾಡ್ತಾ ಇದ್ರು. ಯಾವಾಗ ದ್ರೌಪದಿ ಸಭಾಭವನದೊಳಗೆ ರಾಣಿಯ ಮನೆಯೊಳಗೆ ಪ್ರವೇಶ ಮಾಡಿದ್ರು, ಅಲ್ಲಿ ಎಲ್ಲ ಮಂದಿ ರಿಚೆಸ್ಟ್ ಬುದ್ಧಿವಂತ ಮಂದಿ, ಅವರಿಗೆಲ್ಲರಿಗೂ ಸಂತಾಪವಾಯ್ತಂತೆ. ಇವಳು ನೋಡಿದ್ರೆ ನೂರು ಜನ ಸಾವಿರ ಜನ ದಾಸಿಯರಿಂದ ಯುಕ್ತಳಾಗುವಂತಹ ದೊಡ್ಡದಾದ ಯೋಗ್ಯತೆ, ರೂಪ, ಅವಳ ಗಾಂಭೀರ್ಯ ನಮಗೆ ತೋರ್ತಾ ಇದೆ.
ಇದು ಏನು ಭಿಕ್ಷುಕಿಯ ವೇಷವನ್ನು ಹಾಕಿದ್ದಾಳೆ ಅಂತ ಎಲ್ಲರಿಗೂ ಸಂಕಟವಾಗ್ತಾ ಇದೆ. ಚರ್ಚೆ ಮಾಡ್ತಾ ಇದ್ದಾರೆ. ನಿರೀಕ್ಷಮಾಣ ಅವಳನ್ನು ಮೇಲಿನಿಂದ ತಲೆಯಿಂದ ಹಿಡ್ಕೊಂಡು ಕಾಲಿನವರೆಗೆ, ಕಾಲಿನಿಂದ ಹಿಡಿದು ತಲೆಯವರೆಗೆ ಅವಳನ್ನು ನೋಡ್ತಾ ಇದ್ದಾರೆ. ಅವಳು ಹೇಗಿದ್ಲು ಅಂತಂದ್ರೆ, ನಖರಸ್ವಾಂ ನಾತಿ ಮಹತೀಂ ಜಾತಾಂ ಬಹು ತೃಣೇ ವನೆ ಋಷ್ಯರೋಹೀಮಿವಾನಿಂದ್ಯಾಂ ಸುಕೇಶೀಂ ಮೃಗಲೋಚನಾಂ. ಋಷಿ ಋಷಿಗಳ ಪ್ರಾಣಿ ಅದು ಯಾವುದು ಅಂದ್ರೆ ಜಿಂಕೆ. ಜಿಂಕೆ ತುಂಬ ಟೊಣ್ಣೆಯಾಗಿರೋದಿಲ್ಲ, ಜಿಂಕೆ ತುಂಬ ಸೊಳಕಲು ಆಗಿರೋದಿಲ್ಲ, ಮಧ್ಯದೊಳಗೆ ದಟ್ಟಪುಟ್ಟವಾಗಿ ತುಂಬಿಕೊಂಡು ಚೆನ್ನಾಗಿ ಹೇಗಿರುತ್ತೆ ಅಲ್ಲ ಹಾಗೆ ದ್ರೌಪದಿ ಇದ್ದಳಂತೆ, ಹಾಗೆ ದ್ರೌಪದಿ ಇದ್ದಳಂತೆ. ಗೂಢಗುಲ್ಫಾಂ, ಈ ಹಿಂಬಡಗಳು ಒಳಗೆ ಹೋಗಿದ್ದು ಒಂದು ಇವೆಲ್ಲ ಲಕ್ಷಣಗಳು. ಸುಂದರವಾಗಿರ್ತಕ್ಕಂಥ ಉದರ, ಪುಟ್ಟದಾಗಿರ್ತಕ್ಕಂಥ ಉದರ, ರಾಜಗಾಂಭೀರ್ಯ, ಅದ್ಭುತವಾಗಿರ್ತಕ್ಕಂಥ ರೂಪದ ಲಕ್ಷಣ, ಅನಂತ ಚಂದ್ರನ ಕಾಂತಿ ಅವಳ ಮುಖದ ಮೇಲೆ, ಅಜಾನಬಾಹುವಾಗಿರ್ತಕ್ಕಂಥದ್ದು, ಆನೆಯ ನಡಿಗೆ, ಗಜಗಮನೆ ಅಂತಹ ದ್ರೌಪದಿಯನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಗ್ತಾ ಇದೆ. ಕಾತ್ವಂ ಸರ್ವಂ ಅನವದ್ಯಾಂಗಿ ಕುತೋಸಿ ತ್ವಮಿಯ ಆಗತ. ಆಗ ಸುದೇಷ್ಣೆಗೆ ನಮಸ್ಕಾರ ಮಾಡಿ ದ್ರೌಪದಿ ಪಕ್ಕದಲ್ಲಿ ನಿಂತಾಗ, ಯಾರು ನೀನು, ಯಾವ ಕಾರಣಕ್ಕಾಗಿ ಇಲ್ಲಿಗೆ ಬಂದಿದ್ದೀಯಾ? ನಾವೆಂದೂ ಹಿಂದಿಗೆ ನಮ್ಮ ಊರಿನೊಳಗೆ ನಮ್ಮ ರಾಜ್ಯದೊಳಗೆ ನಿನ್ನನ್ನು ನಾವು ನೋಡಿಲ್ಲಲ್ಲ, ಗಮನಿಸಿಲ್ಲಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲಲ್ಲ. ಅಂದ್ರೆ ಆಗಿನ ಕಾಲದ ಮಹಾರಾಣಿಯರು ಎಷ್ಟು ಬುದ್ಧಿವಂತರಾಗಿದ್ದರು ಅಂದ್ರೆ ತಮ್ಮ ರಾಜ್ಯದೊಳಗೆ ತಮ್ಮ ರಾಷ್ಟ್ರದೊಳಗೆ ಆಗು ಹೋಗುವ ಎಲ್ಲ ವಿಷಯಗಳ ಕಡೆಗೂ ಗಮನ ಕೊಡ್ತಿದ್ರು. ನೀನು ಎಂದೂ ಕಂಡಿಲ್ಲಲ್ವ ನಮಗೆ? ದಾನವಿ, ಕಿನ್ನರಿ, ಗಂಧರ್ವಿ, ವನದೇವತ, ವನದೇವತೆಯ, ಗಂಧರ್ವಿಯ, ರಾಕ್ಷಸಿಯ, ಕಿನ್ನರಿಯ, ಅಪ್ಸರಾಸ್ತ್ರೀ ಏನು, ನಾಗಕನ್ನಿಕೆ ಏನು, ಅಲಂಬುಸ ಏನು, ಪುಂಡರೀಕ ಏನು, ಮಾಲಿನಿ ಏನು, ಯಾರಿದ್ದೀಯ ನೀನು, ಅಥವಾ ಇಂದ್ರಾಣಿ ಏನು ಅಂತ ನೂರಾರು ಪ್ರಶ್ನೆಗಳನ್ನು ಸುದೇಷ್ಣ ಕೇಳ್ತಾ ಇದ್ದಾಳೆ. ಆಗ ದ್ರೌಪದಿ ಉತ್ತರವನ್ನು ಕೊಡ್ತಾಳೆ. ನಾಸ್ಮಿ ದೇವಿ ನ ಗಂಧರ್ವಿ ನ ಯಕ್ಷೀ ನ ಚ ಕಿನ್ನರಿ ಸೈರಂಧ್ರೀ ನಾಮ ಮೇ ಜಾತಿರ್ವನ್ಯ ಮೂಲ ಫಲಾಶನ. ಅಮ್ಮ ತಾಯಿ, ನಾನು ದೇವಿಯಲ್ಲ, ನಾನು ಗಂಧರ್ವಿ ಅಲ್ಲ, ನಾನು ಯಕ್ಷಣಿ ಅಲ್ಲ, ನಾನು ಕಿನ್ನರಳಿಯೂ ಅಲ್ಲ, ನಾನು ದಾನವಳು ಅಲ್ಲ, ದೈತ್ಯಳು ಅಲ್ಲ, ನಾನು ಯಾರೂ ಅಲ್ಲ, ನಾನೊಬ್ಬ ಶೂದ್ರ, ವನಮೂಲ ಫಲಗಳನ್ನು ತಿಂದು ಜೀವನ ಮಾಡುವಂಥವಳು ನಾನು. ಪತೀನಾಂ ಪ್ರೇಕ್ಷಮಾಣಾನಂ ಕಸ್ಮಿಂಚಿತ್ ಕಾರಣಂ ತರೆ ಕೇಶಪಾಶೆ ಪರಾಮೃಷ್ಟ ಸಾಹಂ ತ್ರಸ್ತಾವನಾಗತ. ನನಗೆ ಅನೇಕ ಜನ ಪತಿಯರಿದ್ದಾರೆ, ಆ ಪತಿಯರ ಜೊತೆಗೆ ಸ್ವಲ್ಪ ವಿಮಾನ ಅವರು ಏನೋ ಬಿಟ್ಟು ಹೋಗಿದ್ದಾರೆ, ಆದ್ದರಿಂದಾಗಿ ನಾನು ಕೂದಲುಗಳನ್ನು ನಾನು ಬಿಟ್ಟಿದ್ದೇನೆ. ದ್ವಾದಶ ವರ್ಷಾಣಿ ವನ್ಯಫೋನ್ಯ ಫಲಾಶನ, ಹನ್ನೆರಡು ವರ್ಷಗಳವರೆಗೆ ನಾನು ಏನಂತಾರೆ ಕೇವಲ ಕಂದಮೂಲಗಳನ್ನು ತಿಂದು ಗಡ್ಡೆ ಗೆಣಸುಗಳನ್ನು ತಿಂದು ಜೀವನವನ್ನು ಮಾಡುವ ಪ್ರತಿಜ್ಞೆಯನ್ನು ನಾನು ಮಾಡಿದ್ದೇನೆ. ಅದಾದ ಮೇಲೆ ಮ ಪತಿಯರ ಜೊತೆಗೆ ಕೂಡಿಕೊಂಡು ನಾನು ಕೇಶಪಾಶಗಳನ್ನು ಕಟ್ಟೋಳಿದ್ದೇನೆ. ಆರಾಧಯಂ ಸತ್ಯಭಾಮಾಂ, ನಾನು ಸತ್ಯಭಾಮೆಯನ್ನು ಚೆನ್ನಾಗಿ ಸೇವೆ ಮಾಡಿದ್ದೇನೆ, ನಾನು ರುಕ್ಮಿಣಿಯ ಸೇವೆ ಮಾಡಿದ್ದೇನೆ, ನಾನು ದ್ರೌಪದಿಯ ಸೇವೆಯನ್ನು ಮಾಡಿದ್ದೇನೆ. ಆ ರುಕ್ಮಿಣಿಯ ಮಡದಿಯ, ಕೃಷ್ಣನ ಮಡದಿಯರಿಗೆ ನಾನಂದ್ರೆ ಬಹಳ ಪ್ರೀತಿ. ದ್ರೌಪದಿಯಂತರೂ ನನ್ನನ್ನು ತನ್ನದೇ ಇನ್ನೊಂದು ರೂಪ, ತನ್ನದೇ ಇನ್ನೊಬ್ಬ ಗೆಳತಿ ಎಂಬುದಾಗಿ ನನ್ನನ್ನು ನೋಡಿಕೊಂಡವಳು. ನಾನು ಇಷ್ಟು ದಿನಗಳವರೆಗೆ ದ್ರೌಪದಿಯ ಜೊತೆಗೆ ನಾನು ಶೃಂಗಾರವನ್ನು ಮಾಡ್ತಾ ಸುಖವಾಗಿದ್ದೆ ನಾನು. ಆದರೆ ಏನ್ ಮಾಡಬೇಕು, ಕಳೆದ ಎರಡು ಮೂರು ದಿನಗಳಲ್ಲಿ ದ್ರೌಪದಿ ಪಾಂಡವರ ಜೊತೆಗೆ ಅಜ್ಞಾತವಾಸಕ್ಕೆ ತೆರಳಿ ಬಿಟ್ಟಿದ್ದಾಳೆ. ಎಲ್ಲಿ ಹೋಗಿದ್ದಾಳೆ ನಮಗೆ ಗೊತ್ತಾಗಿಲ್ಲ. ಆದ್ದರಿಂದಾಗಿ ಒಂದು ವರ್ಷದವರೆಗೆ ನಾನು ಇಲ್ಲಿರ್ಬೇಕಂತ ಮಾಡಿದ್ದೇನೆ. ನಮ್ಮನ್ನು ಇಟ್ಟುಕೊಂಡು ಸಾಕ್ತೀಯಾ, ರಕ್ಷಣೆಯನ್ನು ಮಾಡ್ತೀಯಾ? ನಾನು ಯಾರು ಅನ್ನೋದು ಬೇಕಲ್ಲ. ಗುರವೋ ಮಮ ಧರ್ಮಶ್ಚ, ನನಗೆ ಗುರುಗಳಾಗಿದ್ದಾರೆ ಯಾರು? ಧರ್ಮ, ವಾಯು, ಇಂದ್ರ, ಅಶ್ವಿನಿ ದೇವತೆಗಳು. ಅವರ ಪ್ರಸಾದದಿಂದ ನಾನಿದ್ದೇನೆ, ವೈಭವದಿಂದ ಇದ್ದೇನೆ, ವೈಭವದಿಂದ ಇದ್ದೇನೆ ನಾನು. ನಾನು ಎಲ್ಲಿ ಹೋದರೂ ನನಗೆ ಪೀಡಿಯಾಗುವುದಿಲ್ಲ, ನನಗೆ ಎಲ್ಲಿ ಹೋದರೂ ಗಂಧರ್ವವಾಗುವುದಿಲ್ಲ ಅಂತ ಇಷ್ಟು ಹೇಳಿ ನನ್ನನ್ನು ಒಂದು ವರ್ಷ ಇಟ್ಟುಕೊಂಡು ಸಾಕು ತಾಯಿ ಅಂತ ಬೇಡಿಕೊತಾಳೆ. ಆಗ ಅವಳು ಹೇಳ್ತಾಳೆ, ಸುದೇಶ್ನ, ನ ಭರೇಯಮಹಂ ಭದ್ರೇ ಸಂಶಯೋ ಮಮ ವಿದ್ಯತೆ ರಾಜಾತ್ವಯಂ ಹಿ ತ್ವಾಂ ದೃಷ್ಟ್ವಾ ಮತಿಂ ಪಾಪಾಂ ಕರಿಷ್ಯತಿ. ನಿನ್ನಂತಹ ಚಲುವೆಯನ್ನು ನಾನು ನನ್ನ ಮನೆಯೊಳಗೆ ಇಟ್ಟುಕೊಳ್ಳಲಾರೆ. ಯಾಕೆಂದ್ರೆ ನಿನ್ನನ್ನೇನಾದ್ರೂ ನನ್ನ ರಾಜ, ನನ್ನ ಗಂಡ ವಿರಾಟ ರಾಜ ನೋಡಿದ ಅಂತಂದ್ರೆ ಅವನ ಮನಸ್ಸು ಪಾಪದಲ್ಲಿ ಹೋದ್ರೆ ನಾನೇನ್ ಮಾಡ್ಲಿ? ಆದ್ದರಿಂದಾಗಿ ಏಷ ದೋಷೋಸ್ತಿ ಸುಶ್ರೋಣಿ ಕಥಂ ವಾ ಭೀರುಮನ್ಯಸೆ ಸ್ಮಿತಾ ರಾಜಕುಲೇ ನಾರ್ಯೋ ಯಶ್ಚೇಮ ಮಮ ವೇಶ್ಮನಿ ಸಾಹಂ ತ್ವಾಂ ನಕ್ಷಮಾಂ ಮನ್ಯೇ ವಸಂತೀಮಿಹ ವೇಶ್ಮನಿ. ಆದ್ದರಿಂದಾಗಿ ನೀನು ನನ್ನ ಮಳೆಗೆ ಮನೆಯಲ್ಲಿ ಇರುವುದಕ್ಕೆ ಯೋಗ್ಯಳಲ್ಲ, ಬೇಡ. ರಾಜ ವಿರಾಟ ಶುಶ್ರೋಣಿ ದೃಷ್ಟ್ವಾ ತೇ ಪರಮಂ ವಪುಃ ಮಾಂ ವಿಹಾಯ ವರಾರೋಹೆ. ನಿನ್ನ ಈ ಅದ್ಭುತವಾಗಿರ್ತಕ್ಕಂಥ ರೂಪ ಲಾವಣ್ಯಗಳಿಂದ ಯುಕ್ತವಾದ ನಿನ್ನ ಶರೀರವನ್ನು ವಿರಾಟ ರಾಜ ನೋಡಿದ ಅಂತಂದ್ರೆ ನನ್ನನ್ನು ಬಿಟ್ಟು ಹಾಕಿ ನಿನ್ನನ್ನೇ ಮದುವೆ ಮಾಡ್ಕೊಂಡು ಮಹಾರಾಣಿಯನ್ನಾಗಿ ಮಾಡಿದ ನಾ ಏನ್ ಮಾಡ್ಲಿ ನಾನು? ಸುಪ್ರಸನ್ನ ಹಿ ವಿಕ್ಷೇತ ಕಾಮವಾಶಗೋ ಭವೇತ್ ಸುಸ್ನಾತ ಅಲಂಕೃತ ಹಿ ತ್ವಂ ಯಮೀಕ್ಷೇತ ಹಿ ಮಾನುಷಂ. ನಿನಗೆ ಹೀಗೆ ಈ ಹೊಲಸು ಬಟ್ಟೆಗಳಲ್ಲಿ ಮಲಿನಳಾಗಿದ್ದೀಯ, ನಿನ್ನನ್ನು ಚಂದಾಗಿ ಸ್ನಾನವನ್ನು ಮಾಡಿ ಶೃಂಗಾರವನ್ನು ಮಾಡಿಬಿಟ್ರೆ ಅಪ್ಸರಾ ಸ್ತ್ರೀಗೆ ಮೀರಿಸುವ ಸೌಂದರ್ಯ ಉಳ್ಳವಳಾಗ್ತೀಯ ನೀನು ಅಂತ ಸಾಕಷ್ಟು ಮಾತುಗಳಲ್ಲಿ ತನ್ನ ಟೆನ್ಷನ್ನು, ತನ್ನ ಜವಾಬ್ದಾರಿ, ತನ್ನ ಹೆದರಿಕೆ, ತನ್ನ ಭಯ ಎಲ್ಲವನ್ನು ಸುದೇಷ್ಣೆ ಹೇಳಿಕೊಂಡು, ನನ್ನ ನಿನ್ನ ಸಾಕ್ಲಿಕ್ಕೆ ನನ್ನಿಂದ ಆಗುವುದಿಲ್ಲಮ್ಮ, ನಿನ್ನ ವನದಲ್ಲೇ ಇರು, ನಿನಗೇನಿದ್ರೆ ನಿನ್ನ ಗುರುಗಳು ನಿನ್ನ ಪತಿಯರು ನಿನ್ನ ರಕ್ಷಣೆ ಏನು ಮಾಡ್ತಾರೆ ಅಂದ್ರೆ ನಿನ್ನ ಅಲ್ಲೇ ಇರು, ಇಲ್ಲಿ ಯಾಕೆ ಬಂದಿದ್ದೀಯಾ ಅಂತ ಹೇಳ್ತಾನೆ. ಆಗ ಸೈರಂಧ್ರಿ ದ್ರೌಪದಿ ಹೇಳ್ತಾಳೆ, ನಾಹಂ ಶಕ್ಯ ವಿರಾಟೀನ ಯದ್ವಾ ಚಾನ್ಯೇನ ಕೇನಚಿತೈ. ಕೇಳಿಲ್ಲಿ ಸುದೇಷ್ಣೆ, ನನ್ನನ್ನು ವಿರಾಟ ರಾಜ ಕಣ್ಣೆತ್ತಿ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ವಿರಾಟ ರಾಜ ಅಲ್ಲ, ಇನ್ಯಾರು ನನ್ನನ್ನು ನೋಡುವುದಿಲ್ಲ.
ಯಾಕೆ? ನನ್ನ ರಕ್ಷಣೆಯನ್ನು ಮಾಡುವುದಕ್ಕಾಗಿ ಐದು ಜನ ಗಂಧರ್ವರು ನನ್ನ ಬೆನ್ನಿಗೆ ನಿಂತಿದ್ದಾರೆ, ಅಖಂಡವಾಗಿ ನನ್ನನ್ನು ರಕ್ಷಣೆಯನ್ನು ಮಾಡ್ತಾರೆ. ದೇವತೆಗಳಿಗೆ ಸಮವಾದ ಪರಾಕ್ರಮಗಳಾಗಿರ್ತಕ್ಕಂಥ ನನ್ನ ಐದು ಜನ ಮಕ್ಕಳಿದ್ದಾರೆ, ಅವರೆಲ್ಲರೂ ನನ್ನನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿದ್ದಾರೆ. ಯಶ್ಚ ದುಶ್ಶೀಲವಾನ್ ಮರ್ತ್ಯೋ ನಮ ಸ್ಪ್ರೇಶ್ ನಮ ಸ್ಪೃಶೇ ದುಷ್ಟಚೇತಸ. ಯಾರು ದುಶ್ಶೀಲನಾಗಿರ್ತಕ್ಕಂಥ ಯಾವ ಮನುಷ್ಯನೂ ಕೂಡ ದುಷ್ಟವಾದ ಮನಸ್ಸಿನಿಂದ ನನ್ನನ್ನು ಮುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ನ ತಸ್ಯ ತ್ರಿದಶಾ ದೇವಾಃ ನಾಸುರ ನ ಚ ಪನ್ನಗಃ ತೇಭ್ಯೋ ಗಂಧರ್ವರಾಜೇಭ್ಯಸ್ತ್ರಾಣ ಕುರ್ಯುರ ಸಂಶಯಂ. ಆ ಗಂಧರ್ವರು ನನ್ನನ್ನು ರಕ್ಷಣೆಯನ್ನು ಮಾಡಲಿಕ್ಕಾಗಿರುವ ಗಂಧರ್ವರು ಇಷ್ಟು ಬಲಿಷ್ಠರಿದ್ದಾರೆ ಅಂತಂದ್ರೆ ಅವರನ್ನು ಸೋಲಿಸುವುದಕ್ಕೆ ದೇವತೆಗಳು ಅಸುರ ರೂಪ ಯಾರಿಗೂ ಸಾಧ್ಯವಿಲ್ಲ. ಎಲ್ಲರನ್ನು ಹೆಡೆಮುರಿ ಕಟ್ಟಿ ಹಾಕ್ತಾರೆ. ಆ ಮಟ್ಟಕ್ಕೆ ಬಲಾಢ್ಯರಾಗಿದ್ದಾರೆ ನನ್ನ ಸುದೇಷ್ಣೆ. ವಿಶ್ವಸತ್ವಂ ಮಾಂ ಸ್ವಜನೆ ಬಂಧವೇಪಿ ವಾ ನಾಹಂ ಶಕ್ಯ ನರದೃಷ್ಟಂ ನಚಮೇ ವೃತ್ತಮೀದೃಶಂ. ಇನ್ನೊಬ್ಬರು ನನ್ನನ್ನು ನೋಡಬೇಕಾದ್ರೆ ನನ್ನ ಶೀಲವೂ ಹಾಗಿರ್ಬೇಕಲ್ಲ, ನನ್ನ ವ್ಯವಹಾರವೂ ಹಾಗಿರ್ಬೇಕಲ್ಲ. ನನ್ನ ವ್ಯವಹಾರ ಹಾಗಿಲ್ಲ. ಸ್ವಜನರಲ್ಲಾಗಲಿ ಬಾಂಧವರಲ್ಲಾಗಲಿ ನನ್ನ ಶತ್ರುಗಳಾಗಲಿ ಯಾರೂ ನನ್ನನ್ನು ಕಣ್ಣೆತ್ತಿ ನೋಡೋದಿಲ್ಲ. ಆ ಮಟ್ಟಕ್ಕೆ ಸುಶೀಲಳಾಗಿದ್ದೇನೆ, ಆ ಮಟ್ಟಕ್ಕೆ ಸೌಜನ್ಯ ಉಳ್ಳವಳಾಗಿದ್ದೇನೆ. ನನ್ನನ್ನು ರಕ್ಷಣೆಯನ್ನು ಮಾಡೋದಕ್ಕಾಗಿ ಇಷ್ಟು ಜನ ಇದ್ದಾರೆ, ಹೆದರಬೇಡ ಸುದೇಷ್ಣೆ, ನನ್ನನ್ನು ಪ್ರೀತಿಯಿಂದ ಸಾಕು ಅಂತ ಇಷ್ಟೆಲ್ಲ ಹೇಳಿದಾಗ ಆಗ ಭರವಸೆ ಬಂತು. ವಸೇಹ ಮಯ ಕಲ್ಯಾಣಿ ಯದಿತೇ ವೃತ್ತಮೀದೃಶಂ. ಈ ಮಟ್ಟಕ್ಕೆ ನಿನಗೆ ವಿಶ್ವಾಸವಿದೆ ಅಂತಾದರೆ ಅವಶ್ಯವಾಗಿ ನನ್ನ ಮನೆಯಲ್ಲಿ ನೀನಿರು, ಕಶ್ಚತೆ ದಾತು ಮುಚ್ಚಿಶ್ ಅಂತ ಹೇಳಿ. ಇಷ್ಟು ಹೇಳಿದ ಕೂಡಲೇನೆ ದ್ರೌಪದಿ ಹೇಳ್ತಾಳೆ, ಯೋಮೇ ನದದ್ಯಾದುಚ್ಚಿಷ್ಟಂ ನಚ ಪಾದೋ ಪ್ರಧಾವಯೇ. ಎರಡು ಕಂಡೀಷನ್ ಇದೆ. ಏನದು? ಗಾಬರಿ ಆದ ಸುದೇಶ್. ಏನದು? ನಾನು ಯಾವ ಕಾರಣಕ್ಕೂ ಇನ್ನೊಬ್ಬರ ಉಚ್ಚಿಷ್ಟವನ್ನು, ಎಂಜಲನ್ನು ನಾನು ತಿನ್ನುವುದಿಲ್ಲ, ನನಗೆ ಫೋರ್ಸ್ ಮಾಡಬೇಡಿ, ಇದು ಒಂದು. ಯಾವ ಕಾರಣಕ್ಕೂ ನಾನು ಇನ್ನೊಬ್ಬರ ಪಾದ ಪ್ರಕ್ಷಾಳನೆ ನಾನು ಮಾಡುವುದಿಲ್ಲ. ನನಗೆ ನನ್ನ ಪಾದ ಪ್ರಕ್ಷಾಳನೆ ನಾನು ಮಾಡ್ತೇನೆ, ಇನ್ನೊಬ್ಬರ ಪಾದ ಪ್ರಕ್ಷಾಳನೆ ನಾನು ಮಾಡುವುದಿಲ್ಲ. ಪ್ರಿಯೇರಂ ಸ್ಥೇನ ವಾಸೇನ ಗಂಧರ್ವ ಪತಯೋ ಮಮ. ಈ ರೀತಿಯಾಗಿ ನನ್ನ ಈ ಎರಡು ಕಂಡೀಷನ್ಗಳನ್ನು ನೀನು ಒಪ್ಪಿಕೊಂಡು ಅದನ್ನು ಚೆನ್ನಾಗಿ ನೋಡಿಕೊಂಡಿ ಅಂತಾದರೆ ನಿನ್ನ ಮೇಲೆ ನನ್ನ ಗಂಧರ್ವರು ಕೂಡ ವಿಶೇಷವಾದ ಅನುಗ್ರಹವನ್ನು ಮಾಡ್ತಾರೆ, ಸಂತೋಷ ಪಡ್ತಾರೆ. ನಿನ್ನ ರಾಜ್ಯವನ್ನು, ನಿನ್ನ ರಾಷ್ಟ್ರವನ್ನು ರಕ್ಷಣೆಯನ್ನು ಮಾಡೋದಕ್ಕಾಗಿ ಅವರು ಬಂದು ನಿಲ್ತಾರೆ. ನಿನಗೆ ಕಷ್ಟ ಬಂದಾಗ, ನಿನಗೆ ಆಪತ್ತು ಬಂದಾಗ ಅವರು ಐದು ಜನ ಬಂದು ನಿಂತು ರಕ್ಷಣೆಯನ್ನು ಮಾಡ್ತಾರೆ. ಆದ್ದರಿಂದಾಗಿ ಯಾವ ಕಾರಣಕ್ಕೂ ಕೂಡ ಇನ್ನೊಬ್ಬರ ಎಂಜಲು ತಿನ್ನುವುದಕ್ಕಾಗಿ ನನಗೆ ಫೋರ್ಸ್ ಮಾಡ್ಲಿಕ್ಕೆ ಹೋಗಬೇಡ, ಇನ್ನೊಬ್ಬರ ಪಾದ ಪ್ರಕ್ಷಾಳನೆಯನ್ನು ಮಾಡೋದಕ್ಕಾಗಿ ನನಗೆ ಹೇಳಲಿಕ್ಕೆ ಹೋಗಬೇಡ. ಈ ಎರಡು ಕೆಲಸ ನಾನು ಯಾವ ಕಾರಣಕ್ಕೂ ನಾನು ಮಾಡುವುದಿಲ್ಲ.
ಅಂತ ಹೇಳಿದಾಗ, ಕಶ್ಚತೇದಾತು ಮುಚ್ಚಿಷ್ಟಂಬುಮಾನರ್ಹತಿ ಭಾಮಿನಿ, ಇಷ್ಟು ಅದ್ಭುತವಾದ ವ್ರತ ನಿಯಮಗಳಲ್ಲಿ ಇದ್ದು ಗುಣವಂತೆಯಾಗಿ ನಿನ್ನನ್ನು ನೀನು ಕಟ್ಟಿ ಹಾಕಿಕೊಂಡು ಸನ್ಮಾರ್ಗದಲ್ಲಿರುವಾಗ ನಿನಗೆ ಎಂಜಲು ತಿನ್ನಿಸುವ ಸಾಮರ್ಥ್ಯ ಯಾರಿಗಿದೆ? ಯಾರು ತಾನೇ ನಿನಗೆ ತಿನ್ನಿಸಿಯಾರು? ನಿನ್ನ ಲಕ್ಷ್ಮಿಯಂತಹ ಲಾವಣ್ಯವಿರುವ ನಿನ್ನನ್ನು ನೋಡಿ ಪಾದ ಪ್ರಕ್ಷಾಳನವನ್ನು ಯಾರು ತಾನೇ ಮಾಡಿಸಿಕೊಂಡಾರು, ಕಾಲು ತೊಳಿಸಿಕೊಂಡಾರು? ಎರಡೂ ಆಗುವುದಿಲ್ಲ. ಅವಶ್ಯವಾಗಿ ವಸೆ ವಸ ಭದ್ರೆ ಮೈ ಪ್ರೀತ ಪ್ರೀತಿರ್ಹಿ ಮೈ ವರ್ತತೆ, ನನ್ನ ಮೇ ನನಗೆ ನಿನ್ನ ಮೇಲೆ ತುಂಬ ಪ್ರೀತಿ ಉಂಟಾಗಿದೆ, ಅವಶ್ಯವಾಗಿ ನೀನು ನನ್ನ ಮನೆಯಲ್ಲಿ ವಾಸ ಮಾಡಬಹುದು. ಸುದೇಷ್ಣೇ ವಯಂ ಮುಕ್ತ ಸಾ ಸಂಪ್ರೀತ ಚಾರುಹಾಸಿನೇ ನಿರ್ವಿಶಂಕ ವಿರಾಟಸ್ಯ ವಿವೇಶಾಂತಃಪುರಂ ಸುಖಂ. ಆಗ ಯಾವ ಸಂಶಯವಿಲ್ಲದೇನೆ ವಿರಾಟ್ ರಾಜನ ಅಂತಃಪುರವನ್ನು ಪ್ರವೇಶವನ್ನು ಮಾಡ್ತಾಳೆ. ಅವಸ ಪರಿಚಾರಾರ್ಹ ಸುದುಃಖಂ ಜನಮೇಜಯ. ಆಗ ಅವಳಿಗೆ ಬೇಕಾದ ಗಂಧ, ಹೂವು ಇತ್ಯಾದಿಗಳನ್ನು ತರುವುದು, ಹೂವು ಮುಡಿಸಿಕೊಡುವುದು, ಹೆರಳು ಹಾಕುವುದು, ಅವಳನ್ನು ಶೃಂಗಾರವನ್ನು ಮಾಡಿಕೊಳ್ಳುವುದು ಇತ್ಯಾದಿ ಕಾರ್ಯಗಳಲ್ಲಿ ತಾನು ತೊಡಗಿಕೊಳ್ತಾರೆ. ಒಟ್ಟಾರೆಯಾಗಿ ಪಾಂಡವರಲ್ಲಿ ಹೇಗಿದ್ರು ಅಂತಂದ್ರೆ ಹೇಳ್ತಾರೆ, ಏವಂ ವಿರಾಟೇನ ವಸಂಸ್ತು ಪಾಂಡವಾ ಕೃಷ್ಣ ತದಂತಃಪುರಮೇತ್ಯ ಶೋಭನ ಅಜ್ಞಾತಚರ್ಯಂ ಪ್ರತಿರುದ್ಧ ಮಾನಸ ಯಥಾಗ್ನಯೋ ಭಸ್ಮ ನಿಗೂಢಚೇತಾ. ಬೂದಿ ಮುಚ್ಚಿ ಹೋದಾಗ ಕೆಂಡ ಹೇಗೆ ಜಾಜ್ವಲ್ಯಮಾನವಾಗಿರ್ತದ ಹಾಗೆ ಪಾಂಡವರಿದ್ದರು. ತಮ್ಮ ರೂಪ, ತಮ್ಮ ಗುಣ, ತಮ್ಮ ಬಲ, ತಮ್ಮ ಪರಾಕ್ರಮ, ತಮ್ಮ ಧೈರ್ಯ, ತಮ್ಮ ಔದಾರ್ಯ, ತಮ್ಮ ಪ್ರಕಾಶ, ತಮ್ಮ ತೇಜಸ್ಸು ಎಲ್ಲವನ್ನು ಮುಚ್ಚಿ ಹಾಕಿ ಸಾಮಾನ್ಯರೊಳಗೆ ಸಾಮಾನ್ಯನಂತೆ ಪಾಂಡವರು ಬೆರೆತು ಏನಂತಾರೆ ತಮ್ಮ ವೈಭವದ ಜೀವನವನ್ನು ತ ಅಂದ್ರೆ ಎಷ್ಟು ವಿಚಿತ್ರ ಅಂತಂದ್ರೆ, ಎಂತಹ ಕಷ್ಟದ ಪರಿಸ್ಥಿತಿಯೊಳಗೆ ಪಾಂಡವರನ್ನು ಧಾರ್ಮಿಕರನ್ನು ನೂಕಿದರೂ ಕೂಡ ಆ ಪಾಂಡವರು, ಆ ಧಾರ್ಮಿಕರು ಆ ಕಷ್ಟದ ಪರಿಸ್ಥಿತಿಯೊಳಗೆ ವಿಪರೀತವಾದ ವಾತಾವರಣದೊಳಗೆ ತಾವು ಸುಖವಾಗಿ ಇರ್ತಾರೆ. ತಮ್ಮ ಮನಸ್ಸಿನ ನೆಮ್ಮದಿಯನ್ನು ಯಾವ ಕಾರಣಕ್ಕೂ ಹಾಳು ಮಾಡಿಕೊಳ್ಳಲಿಲ್ಲ. ಎಂಥ ದ್ರೌಪದಿ ಸುಭದ್ರ ಏನಂದ್ರ ಸುಧೇಷ್ಣೆಗೆ ಹೆರಳು ಹಾಕಬೇಕು ಅಂತಂದ್ರೆ ಏನದು? ಇವತ್ತಿನ ಪರಿಸ್ಥಿತಿಯೊಳಗೆ ಹೆರಳು ಹಾಕಿಕೊಳ್ಳುವವರೇ ಕಡಿಮೆ ಆಗಿದ್ದಾರೆ, ಹೆರಳು ಹಾಕುವವರಂತೂ ದೂರದ ಮಾತು, ಎಲ್ಲರೂ ಕೂದಲು ಬಿಟ್ಟಿರುವವರೇ. ಹೀಗಿರುವಾಗ ಆಗಿನ ಕಾಲದ ಮಹಾರಾಣಿ ಆ ದ್ರೌಪದಿಗೆ ಹೆರಳು ಹಾಕುವುದಕ್ಕೆ ನೂರಾರು ಜನ ಇರುವಂತಹ ದಾಸದಾಸಿಯರು, ಅಂತಹ ವೈಭವದಿಂದ ಯುಕ್ತಳಾದ ದ್ರೌಪದಿ ಸುದೇಷ್ಣೆಗೆ ಹೆರಳಾಗ್ತಾಳೆ, ಆಭರಣವನ್ನು ತೊಡಿಸ್ತಾಳೆ. ಅವಳು ಸ್ನಾನ ಮಾಡಿ ಬರ್ತಾ ಇದ್ದರೆ ಸೀರೆ ಸಿದ್ಧ ಮಾಡಿರ್ತಾಳೆ, ಅವಳಿಗಾಗಿ ಅನೇಕ ಲೇಪನಗಳ ಗಂಧ ಮೊದಲಾದ ಲೇಪನಗಳನ್ನು ತಯಾರು ಮಾಡಿರ್ತಾಳೆ. ಬಲಾಢ್ಯನಾಗಿರ್ತಕ್ಕಂಥ ಅರ್ಜುನ ಬೃಹನ್ನಳೆಯಾಗಿ ಹಾಡು ಕಲಿಸ್ತಾ ಕೂತಿದ್ದಾನೆ, ಚಪ್ಪಾಳೆ ತಾಳ ತಟ್ತಾ ಕುಳಿತುಕೊಂಡಿದ್ದಾನೆ. ಅಪ್ರತಿಮ ಬಲಾಢ್ಯನಾಗಿರ್ತಕ್ಕಂಥ ಭೀಮಸೇನ ದೇವರ ಕಡಿ ಕೈಯೊಳಗೆ ಸೌಟ್ ಹಿಡ್ಕೊಂಡು ಕೂತಿದ್ದಾರೆ.
ಇಂತಹ ವಿಪರೀತವಾದ ವಾತಾವರಣದೊಳಗೆ ಪಾಂಡವರು ಇದ್ದರೂ ಸಹ ಪಾಂಡವರ ಮಾನಸಿಕ ನೆಮ್ಮದಿ ಹಾಳಾಗಿಲ್ಲ, ಅವರ ಧರ್ಮ ಕುಂದು ಕೊರ ಧರ್ಮಕ್ಕೆ ಹಾನಿಯಾಗಿಲ್ಲ, ತಮ್ಮ ಗುಣಗಳನ್ನು ನಾಶ ಮಾಡಿಕೊಂಡಿಲ್ಲ. ದೇವರಲ್ಲಿ ಭಕ್ತಿ ಬೆಳೀತಾ ಹೋಗ್ತಾ ಇದೆ, ಬೆಳೀತಾ ಹೋಗ್ತಾ ಇದೆ. ಅಂತೆಯೇ ಈ ತರಹದ ಕಷ್ಟಗಳನ್ನು ಪಾಂಡವರು ಅನುಭವಿಸಿದಾಗಲೂ ಕೂಡ ಈ ಕಷ್ಟ ಅವರಿಗೆ ದುಃಖಕ್ಕೆ ಕಾರಣವಾಗದೇನೆ ಮೋಕ್ಷದೊಳಗೆ ಆನಂದಾತಿಶಯಕ್ಕೆ ಕಾರಣವಾಗತ್ತೆ ಅನ್ನೋದು ಶ್ರೀಮದಾಚಾರ್ಯರ ಸಿದ್ಧಾಂತ. ಆದ್ದರಿಂದಾಗಿ ಧರ್ಮ ಮಾಡುವವರಿಗೆ ಪ್ರತಿ ಪರಿಸ್ಥಿತಿಯೊಳಗೂ ಕೂಡ, ಎಂಥ ದುರವಸ್ಥೆಯೊಳಗೂ ಕೂಡ ಅವರ ಮಾನಸಿಕ ನೆಮ್ಮದಿ ಹಾಳಾಗದಿರುವ ಹಾಗೆ, ಅವರು ಸಂತೋಷವಾಗಿ ಸಮೃದ್ಧವಾಗಿ ಇರುವ ಹಾಗೆ ನೋಡಿಕೊಳ್ಳುವ ಹೊಣೆಗಾರಿಕೆ ದೇವರದ್ದಾಗಿರುತ್ತದೆ. ಧರ್ಮ ಮಾಡುವ ಜವಾಬ್ದಾರಿ ನಮ್ಮದು, ನಮ್ಮ ರಕ್ಷಣೆಯನ್ನು ಮಾಡುವ ಹೊಣೆಗಾರಿಕೆ ದೇವರದ್ದಾಗತ್ತೆ. ಆದ್ದರಿಂದಾಗಿ ಧಾರ್ಮಿಕರಿಗೆ, ಧರ್ಮ ಮಾಡುವವರಿಗೆ ಎಂಥ ಸೌಲಭ್ಯಗಳು ನಮಗೆ ಒದಗಿ ಬರ್ತದೆ. ಧರ್ಮವನ್ನು ಬಿಟ್ಟು ಲಕ್ಷಾವಧಿ ಸಂಪಾದನೆಯನ್ನು ಮಾಡುವವರು ಮಾನಸಿಕ ನೆಮ್ಮದಿಯಿಂದ ಇವತ್ತು ಇರ್ಲಿಕ್ಕಾಗುವುದಿಲ್ಲ, ಸಮಾಧಾನದಿಂದ ಅವರಿಗೆ ಊಟ ಮಾಡ್ಲಿಕ್ಕಾಗುವುದಿಲ್ಲ, ತೃಪ್ತಿಯಿಂದ ಹೆಂಡತಿ ಮಕ್ಕಳ ಜೊತೆಗೆ ಇರ್ಲಿಕ್ಕಾಗುವುದಿಲ್ಲ, ವಿಹಾರ ಮಾಡ್ಲಿಕ್ಕಾಗುವುದಿಲ್ಲ. ಯಾಕೆ? ಧರ್ಮ ಇಲ್ಲದೆ ಇರೋಣದರಿಂದ ಎಲ್ಲ ಸಮೃದ್ಧಿಗಳೂ ಕೂಡ ಇದ್ದರೂ ಇಲ್ಲದಿರುವ ಹಾಗೆ ಇರುತ್ತೆ. ಧರ್ಮ ಮಾಡುವವರಿಗೆ ಏನಿಲ್ಲದೆ ಇದ್ದರೂ ಕೂಡ ಅವರ ಸುಖದ ಸಮೃದ್ಧಿ, ಮನಸ್ಸಿನ ನೆಮ್ಮದಿ, ಮನಸ್ಸಿನ ಸಮಾಧಾನತೆ, ಅವರ ರಕ್ಷಣೆ, ಅವರ ಪಾಲನೆ, ಅವರ ಪೋಷಣೆ, ಅವರ ವೈಭವ, ಇದು ಯಾವುದಕ್ಕೂ ಕೂಡ ಕುಂದುಕೊರತೆ ಬರುವುದಿಲ್ಲ. ಅವರ ಭಕ್ತಿ ಹೀನವಾಗುವುದಿಲ್ಲ, ಭಕ್ತಿ ಗ್ರಾಸವಾಗುವುದಿಲ್ಲ. ವಿಷ್ಣುವಿನಲ್ಲಿ ಅಪ್ರತಿಮ ಭಕ್ತಿ ಬೆಳೀತಾ ಹೋಗುತ್ತೆ, ಅವರು ಮೋಕ್ಷಾದಿ ಪುರುಷಾರ್ಥಗಳನ್ನೇ ಪಡೀತಾರೆ. ಆದ್ದರಿಂದಾಗಿ ನಾವು ನೀವೆಲ್ಲರೂ ಕೂಡ ಇವತ್ತು ನಾವು ಆರಿಸಿಕೊಂಡ ಬಂದ ಧರ್ಮಗಳನ್ನಾದರೂ ನಾವು ಹಠ ತೊಟ್ಟು ಉಳಿಸಿಕೊಂಡು ಹೋಗೋಣ, ಹೆಚ್ಚಿನ ಧರ್ಮಗಳನ್ನು ರೂಢಿಸಿಕೊಳ್ಳೋಣ, ಸಮಾಧಾನದಿಂದ ವೈಭವದ ಜೀವನಕ್ಕೆ ನಡೆಸುವಂತೆ ನಾವು ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ಎಲ್ಲರಲ್ಲಿ ವಿಜ್ಞಾಪನೆಯನ್ನು ಮಾಡ್ತಾ, ಇಲ್ಲಿಗೆ ಪಾಂಡವರು ವಿರಾಟ ರಾಜನಗರದಲ್ಲಿ ಪ್ರವೇಶ ಎನ್ನುವಂಥ ಸಣ್ಣ ಉಪಪರ್ವವನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತಾರೆ. ನಾಳೆ ನಾಳೆಯಿಂದ ಸಮಯ ಪಾಲನ ಪರ್ವ, ಹೇಗೆ ಪಾಂಡವರು ವಿರಾಟ ರಾಜನ ಮನೆಯಲ್ಲಿ ದಿನ ಕಳೆದರು ಎನ್ನುವುದು ಭಾರೀ ರೋಚಕವಾದ ಕತೆ. ಅವನ್ನೆಲ್ಲವನ್ನು ಕೂಡ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶ್ರೀಕೃಷ್ಣ.